ಈ ಡಾಕ್ಟರ್ಗಳಿಗೂ ಸಂಗೀತಕ್ಕೂ ಅಂತಂದರೆ ಬಹಳ ಅವಿನಾಭಾವ ಸಂಬಂಧ. ನನಗೆ ಪರಿಚಯ ಇರುವಂಥ ಅತಿ ಹೆಚ್ಚು ಡಾಕ್ಟರ್ಗಳಿಗೆ ಸಂಗೀತದ ಬಗ್ಗೆ ಆಸಕ್ತಿ, ಜೊತೆಗೆ ಅವರು ಹಾಡುಗಾರರು ಕೂಡ. ಇಲ್ಲಿಯೂ ಸಹಿತ ಡಾಕ್ಟರ್ ಲತಾ ದಾಮ್ಲೆ ಅವರು ಒಂದು ಅದ್ಭುತವಾದಂಥ ಗಾಯಕಿ. ವಿಶೇಷವಾಗಿ ಭಾವಗೀತೆಗಳು ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರದಾಗಲಿ ಅಥವಾ ಲತಾ ಮಂಗೇಶ್ಕರ್ ಹಾಡುಗಳನ್ನೇ ಆಗಲಿ ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ಹಾಡತ್ತಾರೆ ಅವರು. ಇಂತಹ ಒಂದು ಕೇಳುವಂಥ ಒಂದು ಅವಕಾಶ ಈಗ ನಾವು ಅವ್ರನ್ನ ಕೇಳಿದಾಗ ಒಂದು ಎರಡು ಹಾಡನ್ನು ಹಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಬನ್ನಿ, ಇವರು ಅವರ ಹಾಡಿನ ಲೋಕಕ್ಕೆ ನಾವು ಹೋಗೋಣ ಈಗ.
Thank you. ನಮ್ಮನ್ನು ರೀಸೆಂಟ್ಲಿ ಅಗಲಿರುವ HSV ಅವರು ಬರೆದಿರುವ ಒಂದು ನನ್ನ ಮೆಚ್ಚಿನ ಗೀತೆ ಇದು. ಇದನ್ನು ಹೇಳ್ತೀನಿ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನುಂಡೆಯ ಬಾನಿಗುರುಳು ಬಿಟ್ಟು, ಹೇಗೆ ಮರೆಯಾಗುವುದು ನಿರ್ಧನಿಕ ನಟ್ಟಿರುಳು, ಹಾಗೆ ಬಾಳಿಸು ಗುರುವೆ ಕರುಣೆಯಿಟ್ಟು, ಹಾಗೆ ಬಾಳಿಸು ಗುರುವೆ ಕರುಣೆಯಿಟ್ಟು. ತಾನು ಬಿಸಿಲಲ್ಲಿ ನಿಂತು ತನ್ನ ಬಳಿ ಬರುವವಗೆ ತಣ್ಣಗಿನ ಆಸರೆಯ ನೆರಳು ಕೊಟ್ಟು, ಹೇಗೆ ಗೆಲುವಾಗುವುದು ಹಸಿರೆಲೆಯ ಹೊಂಗೆ ಮರ, ಹಾಗೆ ಬಾಳಿಸು ಗುರುವೆ ಪ್ರೀತಿ ಇಟ್ಟು, ಹಾಗೆ ಬಾಳಿಸು ಗುರುವೆ ಪ್ರೀತಿ ಇಟ್ಟು. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ತಾನು ಕೆಸರಲಿ ಕುಸಿಯುತ್ತಿದ್ದರೂ ತಾವರೆಯು ಮರಿದುಂಬಿಗಳ ಪೊರೆವ ತೊಟ್ಟಿಲಾಗಿ, ಹೇಗೆ ತಾಯ್ತನವನ್ನು ಪ್ರೀತಿಯಲ್ಲಿ ಮೆರೆಯುವುದು, ಹಾಗೆ ಬಾಳಿಸು ಗುರುವೆ ಕರುಣೆಯಿಟ್ಟು, ಹಾಗೆ ಬಾಳಿಸು ಗುರುವೆ ಕರುಣೆಯಿಟ್ಟು. ದಾರಿಯುದ್ದಕ್ಕೂ ಪೈರು ನಗುವಂತೆ ನೀರುಣಿಸಿ ಹಾಲು ತೆನೆಯಲಿ ಅಮೃತ ತುಂಬಿ ನದಿಯು, ಹೇಗೆ ದೂರದ ನೀಲಿಯಲ್ಲಿ ಕೊನೆಗೊಳ್ಳುವುದು, ಹಾಗೆ ಕೊನೆಗಾಣಿಸು ಕೃಪೆಯ ನಿಟ್ಟು, ಹಾಗೆ ಕೊನೆಗಾಣಿಸು ಕೃಪೆಯ ನಿಟ್ಟು.
ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. Thank you. ಇದು ನನ್ನ ಫೇವ್ರೆಟ್ ಒಂದು ಹಾಡು, ಫಿಲ್ಮ್ ದಿಲ್ ಅಪ್ನಾ ಔರ್ ಪ್ರೀತ್ ಪರಾಯ್, ಲತಾ ಮಂಗೇಶ್ಕರ್ ಹಾಡಿರುವಂಥದ್ದು. ಅಜೀಬ್ ದಾಸ್ತಾ ಹೈ ಯೇ, ಕಹಾ ಶುರು ಕಹಾ ಖತಮ್, ಯೇ ಮಂಜಿಲೇ ಹೈ ಕೌನ್ ಸಿ, ನ ವೋ ಸಮಜ್ ಸಕೆ ನ ಹಮ್. ಅಜೀಬ್ ದಾಸ್ತಾ ಹೈ ಯೇ, ಕಹಾ ಶುರು ಕಹಾ ಖತಮ್, ये मंजिलें है कौन सी, न वो समझ सके न हम. उठा चिराग से ये रोशनी के साथ क्यों, धुआं उठा चिराग से, ये ख्वाब देखती हूँ मैं कि जग पड़ी हूँ ख्वाब से. अजीब दास्ता है ये, कहाँ शुरू कहाँ ख़त्म, ये मंजिलें है कौन सी, न वो समझ सके न हम. मुबारक तुम्हें कि तुम किसी के नूर हो गए, मुबारक तुम्हें कि तुम किसी के नूर हो गए, किसी के इतने पास हो कि सबसे दूर हो गए. अजीब दास्ता है ये, कहाँ शुरू कहाँ ख़त्म, ये मंजिलें है कौन सी, न वो समझ सके न हम. किसी का प्यार लेके तुम नया जहां बसाओगे, किसी का प्यार लेके तुम नया जहां बसाओगे, ये शाम जब भी आएगी तुम हमको याद आओगे. अजीब दास्ता है ये, कहाँ शुरू कहाँ ख़त्म, ये मंजिलें है कौन सी, न वो समझ सके न हम.
अजीब दास्तां है ये, कहाँ शुरू कहाँ ख़त्म, ये मंजिलें हैं कौन सी, न वो समझ सके न हम। Thank you,
ತುಂಬ ಚೆನ್ನಾಗಿ ಹಾಡು ಹೇಳಿದ್ರಿ. ಒಂಥರ ತುಂಬ ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ ಇಲ್ಲಿ.
thank you.
ಜೊತೆಗೆ ಪ್ರತಿಯೊಂದು ಮಗಳನ್ನು ಅಪ್ಪನ ಮಗಳು, ಅಪ್ಪನಿಂದ ಆಕೆ ಇದು ಬರುತ್ತೆ. ನಿಮ್ದು ಅಪ್ಪ ಏನಾರು ಹಾಡು ಹೇಳ್ತಾ ಇದ್ರಾ?
ಇಲ್ಲ, ಅವ್ರು ಹಾಡು ಹೇಳ್ತಾ ಇರಲಿಲ್ಲ, ಬಟ್ ಅವ್ರಿಗೆ ಹಾಡು ತುಂಬ ಕೇಳೋದು ಅಂದರೆ ತುಂಬ ಇಷ್ಟ, ಎಲ್ಲ ರೀತಿದು.
ಹ್ಞೂ
ಅದು ಆರ್ಮಿಲಿದ್ದಿದ್ದಕ್ಕೂ ಏನೋ ಅವರಿಗೆ ಹಿಂದಿ ಮೇಲೆ ಜಾಸ್ತಿ ಇತ್ತು. ಹಾಗೆ ಅಮಿತಾಬ್ ಅಂದರೆ ಅವರ ತುಂಬ ಫೇವ್ರೆಟ್ ಆ್ಯಕ್ಟ್ರ್ ಅವರು.
ಹ್ಞೂ
ಸೊ ಅಮಿತಾಬ್ ಬಚ್ಚನ್ ಇದು ಆಲ್ಮೋಸ್ಟ್ ಎಲ್ಲ ಸಿನಿಮಾನೂ ನೋಡಿದ್ದೀವಿ, ಅವನ ಹಾಡುಗಳು ಇರ್ಬೋದು, ಅದು ತುಂಬ ಪ್ರಿಯವಾಗಿದ್ದದ್ದು. ಹಾಗೆ ಅಪ್ಪಂಗೆ ಮರಾಠಿ ಅಭಂಗಗಳು ತುಂಬ ಇಷ್ಟವಾದದ್ದು.
ಹಾಂ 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 ಹ್ಞೂ
ಹಾಗಾಗಿ ನಾವು ಚಿಕ್ಕದಿರುವಾಗಲೇ ಭೀಮಸೇನ್ ಜೋಶಿಯವರ ಅಭಂಗಗಳು ಇವನ್ನೆಲ್ಲ ತುಂಬ ಕೇಳಿಬಿಟ್ಟು ಕೇಳ್ತಾ ಇರ್ತಾ ಇದ್ವಿ ಆ್ಯಕ್ಚುಲಿ. ಸೊ ಅದು ಕೋಇನ್ಸಿಡೆನ್ಸ್ ಇರಬೇಕು, ನಾನು ಮದುವೆ ಆಗಿದ್ದು ಮಹಾರಾಷ್ಟ್ರದವರನ್ನಾಗಿರೋದು. ಅಪ್ಪನಿಗೆ ಅಪ್ಪ ಹೇಳ್ತಾ ಇದ್ದರು ಮರಾಠಿ ಅಭಂಗ್ ತುಂಬ ಫೇವ್ರೆಟ್ ಅವ್ರದ್ದು.
ಹೌದು
ಸೊ ಹಾಗಾಗಿ ನಾವು ಈವನ್ ಇದರಲ್ಲೂ ಅಷ್ಟೇ ಸಂಡೇ ಚಿತ್ರಹಾರು, ರಂಗೋಲಿ ಇದೇ ನಾವು ಅದನ್ನು ನೋಡಿಕೊಂಡೇ ಬೆಳೆದಿದ್ದು ಅಂತ ಹೇಳ್ಬೋದು.
ಹೌದು. ಸೊ ಈಗ ಸಾಮಾನ್ಯ ಮರಾಠಿ ಕನೆಕ್ಷನ್ ಇದೆ ಅಂದ ತಕ್ಷಣ ಲಾವಣಿ ಮೊದಲು ಬರುತ್ತೆ.
ಹೌದು, ಲಾವಣಿ ಹೇಳ್ತಾ ಇದ್ರು, ತಮಾಷಾ, ನಾಟ್ಯ ಸಂಗೀತ.
ಮರಾಠಿ ಲಾವಣಿ ಫಸ್ಟ್ ಬರುತ್ತೆ, ತಮಾಷಾ ಬರುತ್ತೆ, ನಾಟ್ಯ ಸಂಗೀತ ಬರುತ್ತೆ.
ಹೌದು
ಅಲ್ಲಿಂದ ಹೋದರೆ ನಿಮಗೆ ಇನ್ನು ಮರಾಠಿನಲ್ಲಿ ತಗೊಂತು ಅಂತ ಹೇಳಿದ್ರೆ ಹಿಂದೂಸ್ತಾನಿ ಇದರಲ್ಲಿ ಅಭಂಗಗಳು ಜಾಸ್ತಿ ಇದೆ.
ಹೌದು ಹೌದು, ತುಂಬ.
ಸೊ ನೀವು ಏನಾದ್ರು ಪ್ರಯತ್ನ ಪಟ್ಟಿದ್ದೀರಾ ಅಭಂಗದಿಂದ?
ಹೌದು, ನಾನು ಹಾಡ್ತೀನಿ, ಕೆಲವು ಅಭಂಗಗಳನ್ನು ಹಾಡಿದ್ದೀನಿ.
ಹ್ಞೂ
ಇನ್ಫ್ಯಾಕ್ಟ್ ನಂದೊಂದು ಯೂಟ್ಯೂಬ್ ಚಾನೆಲ್ ಮಾಡಿದ್ದೆ, ಈಗ ಅದಕ್ಕೆ ತುಂಬ ಅಪ್ಲೋಡ್ ಮಾಡಿಲ್ಲ.
ಹ್ಞೂ
ಅದರಲ್ಲಿ ಒಂದು ಅಭಂಗ ಕೂಡ ಹಾಡಿದ್ದೆ ನಾನು, ಅಬೀರ್ ಗುಲಾಲ್ ಅಂತ ಹೇಳಿಬಿಟ್ಟು.
ಹ್ಞೂ ಹ್ಞೂ ಅದೇನೋ ನೆನಪಿಗೆ ಬರುತ್ತಾ?
ಹಾಂ, ನೆನ್ಪು ಮಾಡ್ಕೋಬೋದು ಲಿರಿಕ್ಸ್ ನೋಡಿದ್ರೆ.
ಮಾಡಿ, ಪರವಾಗಿಲ್ಲ.
ನನಗೆ ಮರಾಠಿ ಅಷ್ಟು ಬರಲ್ಲ, ಮರಾಠಿ ಅದು ಪ್ರೊನೌನ್ಸಿಯೇಷನಲ್ಲಿ ತಪ್ಪಿದ್ರೆ ಕ್ಷಮಿಸಿ. ಅಬೀರ ಗುಲಾಲ ಉಧಳಿತ ರಂಗ, ಅಬೀರ ಗುಲಾಲ ಉಧಳಿತ ರಂಗ ರಂಗ ರಂಗ, ಅಬೀರ ಗುಲಾಲ ಉಧಳಿತ ರಂಗ, ನಾಥ घरी नाचे माझा सखा पांडुरंग, नाथा घरी नाचे माझा सखा पांडुरंग, अबीर गुलाल उधळीत रंग रंग रंग, अबीर गुलाल उधळीत रंग, नाथा घरी नाचे माझा सखा पांडुरंग. उंबरठासी कैसे शिवू आम्ही जातीहीन, उंबरठासी कैसे शिवू आम्ही जातीहीन. रूप तुझे कैसे पाहू, रूप तुझे कैसे पाहू, त्यात आम्ही दीन. रूप तुझे कैसे पाहू, त्यात आम्ही दीन. पायरीशी होऊ दंग गाऊनी अभंग, पायरीशी होऊ दंग गाऊनी अभंग. नाथा घरी नाचे माझा सखा पांडुरंग, नाथा घरी नाचे माझा सखा पांडुरंग. अबीर गुलाल उधळीत रंग, नाथा घरी नाचे माझा सखा पांडुरंग. वाळवंटी गाऊ आम्ही वाळवंटी नाचू, वाळवंटी गाऊ आम्ही वाळवंटी नाचू. चंद्रभागेच्या पाण्याने अंग अंग न्हाऊ, चंद्रभागेच्या पाण्याने अंग अंग न्हाऊ. विठ्ठलाचे नाम घेऊ, विठ्ठलाचे नाम घेऊ, होऊनी निसंग. नाथा घरी नाचे माझा सखा पांडुरंग, नाथा घरी नाचे माझा सखा पांडुरंग. अबीर गुलाल उधळीत रंग रंग रंग, अबीर गुलाल उधळीत रंग. नाथा घरी नाचे माझा सखा पांडुरंग. आषाढी कार्तिकी भक्त जन येती, आषाढी कार्तिकी भक्त जन येती. पंढरीच्या वाळवंटी संत गोळ होती, पंढरीच्या वाळवंटी संत गोळ होती. चोखा म्हणे नाम घेत, चोखा म्हणे नाम घेत, भक्त होती दंग. नाथा घरी नाचे माझा, नाथा घरी नाचे माझा सखा पांडुरंग. नाथा घरी नाचे माझा सखा पांडुरंग. अबीर गुलाल अबीर गुलाल उधळीत रंग रंग रंग, अबीर गुलाल उधळीत रंग, नाथा घरी नाचे माझ सखा पांडुरंग, नाथा घरी नाचे माझ, नाथा घरी नाचे माझ, नाथा घरी नाचे माझ सखा पांडुरंग. Thank you.
So ನಾದಲೋಕದಿಂದ ವಾಸ್ತವಕ್ಕೆ ಬರ್ತಾ ಇದ್ವಿ. ಯಾವುದೋ ಒಂದು ವಿಠಲನ ಸನ್ನಿಧಾನದಲ್ಲಿ ಕೂತ್ಕೊಂಡು ಭಕ್ತಿಯಿಂದ ಪೂಜೆ ಮಾಡ್ತಾ ಇರೋ ಒಂದು ಅನುಭವ ಈ ಅಭಂಗಿಂದ ಸಿಕ್ತು. ಕೆಲವೊಂದು ಸರಿ ನಿಮ್ಮ ವಾಯ್ಸ್ ಮಾಡ್ಯುಲೇಷನ್ ಹೇಗಿತ್ತಂದರೆ, ಮಹೇಶ್ ಕಾಳೆ ಅಂತ ಇದ್ದಾರೆ,
ಹಾಂ, ಅಯ್ಯೋ, ಅವರೆಲ್ಲ ದೊಡ್ಡ ಸಾಧಕರು,
ಮಹೇಶ್ ಕಾಳೆ ಅಂತಿದ್ದಾರೆ. ನಿಜವಾಗ್ಲೂ ನಿಯರೆಸ್ಟ್ ಟು that ಆ ಪೀಕಿಗೆ ಹೋಯ್ತದು ನಾನು ಇದು ಮಾಡಿದಾಗ ತುಂಬ ಖುಷಿ. ಅದಕ್ಕೆ ನಾನು ತುಂಬ ಇಷ್ಟಪಡುವಂಥ ಒಬ್ಬ ಗಾಯಕ ಮಹೇಶ್ ಕಾಳೆ ಸಹಿತ, ಅದ್ಭುತವಾದಂಥ ಗಾಯಕರು.
ತುಂಬ ಅದ್ಭುತ ಗಾಯಕ ಅವರು.
ಜೊತೆಗೆ ವೆಂಕಟೇಶ್ ಮೂರ್ತಿಯವರು ಸಹಿತ, ವೆಂಕಟೇಶ್ ಕುಮಾರ್, ವೆಂಕಟೇಶ್ ಕುಮಾರ್ ಸಹಿತ ಅಭಂಗ್ ಅಂತ ಹೇಳಿದ್ರೆ ಅವ್ರದ್ದು ಲೆವೆಲೇ ಒಂದು ರೀತಿ ಇರುತ್ತೆ.
ಹೌದು ಹೌದು, ಅಯ್ಯೋ ತುಂಬ ಉತ್ತಮ. ಹೌದು ಹೌದು.
ಸೊ ಈ ರೀತಿಯ ಒಂದು ಅನುಭವಗಳನ್ನ ನಾವು ತಗೊಂಡ್ವಿ. ಜೊತೆಗೆ ನನ್ನ ಇಲ್ಲಿ ಸುತ್ತಮುತ್ತ ನೋಡ್ತಾ ಇರ್ಬೇಕಾದ್ರೆ ಕೆಲವು ಪ್ರಶಸ್ತಿಗಳು ನನ್ನ ಕಣ್ಣಿಗೆ ಕಾಣುತ್ತೆ. ಮೊದಲನೇದಾಗಿ ನನಗೆ ಕಾಣಿಸಿದ್ದು ಇದೊಂದು ಅತ್ಯುತ್ತಮ ಸಾಧಕಿಯರಿಗೆ ಸನ್ಮಾನ ಅಂತ ಹೇಳಿ ಪಬ್ಲಿಕ್ ಟಿವಿಯಿಂದ ನಿಮಗೆ ಸಿಕ್ಕಿರೋದು. ಸಾಮಾನ್ಯ ಪಬ್ಲಿಕ್ ಟಿವಿನಲ್ಲಿ ಸೆಲೆಕ್ಟ್ ಮಾಡ್ಬೇಕಾದ್ರೆ ಯಾರನ್ನೂ ಅಷ್ಟು ಈಸಿಯಾಗಿ ಸೆಲೆಕ್ಟ್ ಮಾಡಲ್ಲ ನನಗೆ ಇರೋಂಥ ಇನ್ಫಾರ್ಮೇಷನ್. ಇದು ಹೇಗೆ, ಏನು, ಏನಾಯಿತು, ಇದ್ರ ಕಥೆ ಏನು?
ಇದು ನನ್ನ ಮೆಚ್ಚಿನ ಪ್ರಶಸ್ತಿ ಅನ್ಬಹುದು. ಇನ್ಫ್ಯಾಕ್ಟ್ ಇದು ವಿಮೆನ್ಸ್ ಡೇ ದಿನವೇ ಸಿಕ್ಕಿದ್ದು ಆ್ಯಕ್ಚುಲಿ. ನಾರಿ ನಾರಾಯಣಿ ಅಂತ ಪಬ್ಲಿಕ್ ಟಿವಿಯವರು ಒಂದಷ್ಟು ಮಹಿಳಾ ಸಾಧಕಿಯರನ್ನು ಹುಡುಕ್ಬಿಟ್ಟು ಅದು ಲೈಫ್ ಸೈನ್ಸ್ ಮತ್ತು ಸೈಂಟಿಸ್ಟ್ ವಿಭಾಗದಲ್ಲಿ ನನ್ನನ್ನು ಆಯ್ಕೆ ಮಾಡಿದ್ದರು. ಸೊ ತುಂಬ ಖುಷಿಯಾಯಿತು ನಮ್ಮ ರಂಗಣ್ಣ ಅವ್ರ ಹತ್ರ ಇದನ್ನು ತಗೊಂಡಿದ್ದು. ಬಹಳ ಚೆನ್ನಾಗಿತ್ತು ಆ ಒಂದು ಪ್ರೋಗ್ರಾಮ್ ಕೂಡ.
ಈಗ ನನ್ನ ಸ್ನೇಹಿತಂಗೆ ಅದೇ ಹೇಳ್ತಿದ್ದೆ, ರಂಗಣ್ಣ ಅಷ್ಟು ಸುಲಭವಾಗಿ ಯಾರನ್ನೂ ಸೆಲೆಕ್ಟ್ ಮಾಡೋದಿಲ್ಲ, ಯಾಕೆಂದರೆ ಅದ್ರ ಹಿಂದೆ ಮಾನದಂಡ ಅಂತೂ ಬೇಕಾದಷ್ಟಂತೂ ಇದ್ದೇ ಇರುತ್ತೆ, ತುಂಬ ಮಾನದಂಡ ಇರುತ್ತೆ.
ಹೌದು, ತುಂಬ ಕೂಲಂಕಷವಾಗಿ ನೋಡ್ತಾರೆ ಎಲ್ಲದನ್ನು ಅವರು.
ಪ್ರತಿಯೊಂದು ಮೈನ್ಯೂಟ್ ಡೀಟೇಲ್ಸ್ ಸಹಿತ ಅದನ್ನು ನೋಡಿ ಅಷ್ಟೇ ಅವ್ರು ಸೆಲೆಕ್ಟ್ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ.
ಹೌದು ಹೌದು. ಆಮೇಲೆ ತುಂಬ ದೊಡ್ಡ ಜ್ಞಾನಿ ಕೂಡ ಆತ ಅವರು.
ವಾಯ್ಸ್ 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 ವಾಯ್ಸ್
ಅವ್ರ ಹತ್ರ ತಗೊಂಡಿದ್ದೇ ಒಂದು ತುಂಬ ಖುಷಿಯಾಗಿತ್ತು ಆವತ್ತು ನನಗೆ.
ನಮ್ಮ ಹೆಮ್ಮೆಯ ಮೈಸೂರಿನವರು ಅನ್ನೋದಕ್ಕೆ ನಮಗೂ ಸಂತೋಷನೇ ಅದು ಅಂತ ಹೇಳಿ.
ಹೌದು ಹೌದು, ವೆರಿ ನೈಸ್, ವೆರಿ ನೈಸ್.
ಸೊ ಇದು ಒಂದಾಯಿತು. ಆ ನಂತರ ಬಂದಾಗ ಇಲ್ಲೊಂದು ಗ್ಲೋಬಲ್ ಕನ್ಸ್ಯೂಮರ್ ಎಕ್ಸಲೆನ್ಸಿ ಅವಾರ್ಡ್ ಅಂತ ಇದೆ. ಇದು ಒಂದು ಮೋಸ್ಟ್ ಪ್ರೆಸ್ಟಿಜಿಯಸ್ ಅವಾರ್ಡ್ ಅಂತ ಅಂದ್ಕೊಳ್ತೀನಿ ನಾನು.
ಹೌದು,
ಇದ್ರದ್ದು ಸ್ಟೋರಿ ಹೇಳ್ತೀರಾ?
ಇದು 21ನಲ್ಲಿ in fact global consumers excellency award ಅಂತ ಅವ್ರದ್ದು.
It's an international award I think.
ಹೌದು, ಅದು ಅವರ ಇಂಟರ್ನ್ಯಾಷನಲ್ ಈ ಸಿಟಿಸನ್ಶಿಪ್ ಆರ್ಗನೈಸೇಷನ್ ಥರ ಮಾಡಿದ್ದಾರೆ, ಎಲ್ಲ ದೇಶದಲ್ಲೂ ಇದೆ.
Okay, ಹಾಂ ಹಾಂ,
ಸೊ ಇದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಒಂದು ಆಗಿತ್ತು ಅವಾಗ.
ಓಕೆ.
ಆಗ ನನ್ನನ್ನು ಅಗೇನ್ ರಿಸರ್ಚ್ ವಿಂಗಲ್ಲಿ ಅವರು ಸೆಲೆಕ್ಟ್ ಮಾಡಿ ಕೊಟ್ಟಿರುವಂಥದ್ದು.
ಸೊ ಇದ್ರ ಹಿಂದೆ ಇನ್ನೇನಾದ್ರು ಸ್ಟೋರಿ ಇದೆಯಾ ಇದರಲ್ಲಿ?
ಇದರಲ್ಲಿ ಮುಖ್ಯವಾಗಿ ಅವರು ಎಲ್ಲ ಇದರಿಂದನೂ ಆರಿಸ್ತಾರೆ ಎಲ್ಲ. ಸೊ ನನ್ನ ರಿಸರ್ಚ್ ವರ್ಕ್ ಕೆಲವುದನ್ನು ಅಪ್ಲೋಡ್ ಮಾಡಬೇಕಿತ್ತು ಅವರಿಗೆ. ರಿಸರ್ಚ್ ವರ್ಕ್, ಪೋಸ್ಟರ್ ಪ್ರೆಸೆಂಟೇಷನ್ನು, ಈ ಪೇಪರ್ಸ್ ಪಬ್ಲಿಕೇಶನ್ ಆಗಿರೋದು, ಇದ್ರ ಬಗ್ಗೆ ಎಲ್ಲ ಅವರು ಮಾನದಂಡ ಇಟ್ಕೊಂಡು ಸೆಲೆಕ್ಟ್ ಮಾಡಿರುವಂತಹ ಒಂದು award ಇದು.
Okay okay, so very honoured with that. ಜೊತೆಗೆ ಇನ್ನೊಂದು DME ಅಂತ ಒಂದಿದೆ, ಎಂಟರ್ಪ್ರೈಸ್ ಅವಾರ್ಡ್ 2020. ಇದೂ ಅಷ್ಟೇ ಸೂಪರ್ ಅಚೀವರ್ ಅಂತ ಇದೆ.
ಹೌದು, ಇದು ನಂದು ತುಂಬ ಫೇವ್ರೆಟ್ ಅಂತ ಹೇಳ್ಬೋದು. ಯಾಕೆಂದರೆ ಇದನ್ನು ಗಳಿಸಲಿಕ್ಕೆ ನಾನು ಡೆಲ್ಲಿಗೆ ಹೋಗಿದ್ದೆ.
ಹಾಂ ಹಾಂ
ಒಂದು ಪ್ರೆಸೆಂಟೇಷನ್ ಕೊಡಬೇಕಿತ್ತು. Delhi Management Association is a very prestigious management association.
ಹಾಂ ಹಾಂ ಹಾಂ
ಇದನ್ನು ನ್ಯಾಸ್ಕಾಮ್ ಅವರು ಕೇಳಿದ್ದೀರ ಅಂದ್ಕೊಂಡಿದ್ದೀನಿ. ಆ ನ್ಯಾಸ್ಕಾಮ್ ಅವರು ಆರ್ಗನೈಸ್ ಮಾಡಿದ್ದರು.
ಓಕೆ, ನಾಸ್ಕಮ್ ಕೇಳಿದೆ. ಓಕೆ
ಅದರ ಹೆಡ್ ಇನ್ಫ್ಯಾಕ್ಟ್ ಅವ್ರ ಹತ್ರನೇ ನಾನು ಇದನ್ನು ತಗೊಂಡಿದ್ದು, ಪ್ರಶಸ್ತಿ ತಗೊಂಡಿದ್ದು ಕೂಡ.
ಓಕೆ,
ಸೌರಭ್ ಅಂತ ಇದ್ದರು ಅಲ್ಲಿ. ಇನ್ಫ್ಯಾಕ್ಟ್ ನಾವು ಪ್ರೆಸೆಂಟ್ ಮಾಡಬೇಕಿತ್ತು. ಫಸ್ಟ್ ಒಂದು ಪಿಚ್ ಡೆಕ್ ಇತ್ತು, ಅದನ್ನು ಮಾಡಿ ಅದರಲ್ಲಿ ಅವರು ಸೆಲೆಕ್ಟ್ ಮಾಡೋರು.
ಹ್ಞೂ ಹ್ಞೂ
ಸೊ ಹಲವಾರು ದೇಶದ ಎಲ್ಲದ ಕಡೆಯಿಂದನೂ ಬಂದಿದ್ದರು ಈ ಅವರವರ ವರ್ಕನ್ನು ಪ್ರೆಸೆಂಟ್ ಮಾಡಲಿಕ್ಕೆ.
ಅಲ್ಲಿ ಪ್ರೆಸೆಂಟೇಷನ್ ಕೊಡೋದು.
ಹೌದು, ನಾವು ಏನೇನು ನಮ್ಮ R&D ವರ್ಕ್ಗೆ ಹೆಂಗೆ ನಡೀತಾ ಇದೆ, ಏನೇನು ಅದ್ರ ಬಗ್ಗೆ ಕೆಲಸ ಮಾಡ್ತಾ ಇದ್ದೀವಿ ಅದರದ್ರದ್ದೆಲ್ಲ. ಸೊ ಅದರಲ್ಲಿ ಸೂಪರ್ ಅಚೀವರ್ ಕ್ಯಾಟಗರಿಯಲ್ಲಿ ನನ್ನನ್ನು ಅವರು ಸೆಲೆಕ್ಟ್ ಮಾಡಿರೋದು. ಇನ್ಫ್ಯಾಕ್ಟ್ ಇದು ಬಂದ ನಂತರದ ವರ್ಷದಲ್ಲೇ ನಾವು ಬರ್ತಾ ಇದ್ವಿ ಡೆಲ್ಲಿಯಿಂದ.
ಹ್ಞೂ
ಇನ್ಫ್ಯಾಕ್ಟ್ ಆಗ ಕೋವಿಡ್ ಶುರುವಾದ ಕಾಲ ಅದು.
ಹಾಂ ಹಾಂ ಹಾಂ
ಆಗ ನಾವು ಅದು ಪಿಚ್ ಪ್ರೆಸೆಂಟ್ ಮಾಡಲಿಕ್ಕೆ ಮುಂಚೆ ಹೋಗಿದ್ದೆ, 3-4 ತಿಂಗಳು ಹಿಂದೆ ಹೋದ್ಮೇಲೆ ಆಮೇಲೆ ಸೆಲೆಕ್ಷನ್ ಆಗಿದ್ದದು.
ಓಕೆ.
ಸೆಲೆಕ್ಟ್ ಮಾಡಿ ಅವರು it was I think February 2nd 22nd ಇತ್ತು 2020ಯಲ್ಲಿ. ನಾನು ಡೆಲ್ಲಿಗೆ ಹೋಗಿ ಪ್ರಶಸ್ತಿ ಎಲ್ಲ ತಗೊಂಡು ತುಂಬ ಚೆನ್ನಾಗಾಗಿತ್ತು ಪ್ರೋಗ್ರಾಮ್. ಬರ್ತಾ ಇರುವಾಗ ಏರ್ಪೋರ್ಟಲ್ಲಿ ಎಲ್ಲರೂ ಮಾಸ್ಕ್ ಹಾಕ್ಕೊಂಡು ಓಡಾಡ್ತಾ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಅವಾಗಷ್ಟೇ ಸುದ್ದಿ ಬಂದಿತ್ತು ನಮಗೆ ಈ ಕೊರೋನಾ ಥರದ್ದು. ಆಗ ನಾನು ಅನ್ಕೋತಾ ಇದ್ದೆ, ಇದೇನು ಇಷ್ಟು ಭಯಗ್ರಸ್ತವಾಗ್ತಾ ಇದೆಯಾ ಅಟ್ಮಾಸ್ಫಿಯರ್ ಅಂತ. ಬರ್ತಾ ಇದ್ದಂಗೆ ತುಂಬ ಒಂದು ನಿಮಗೆ ಗೊತ್ತು, ಇನ್ಫ್ಯಾಕ್ಟ್ ಅದ್ರ ಬಗ್ಗೆ ಮಾತಾಡೋದು ಬೇಡ ಅನ್ನುವಷ್ಟು ಕೆಟ್ಟ ಸ್ಥಿತಿನ ಕಳೆದ್ಬಿಟ್ವಿ ನಾವು. ಸೊ ಆ ಟೈಮಲ್ಲಿ ಬಂದದ್ದಿದು. ಆ್ಯಂಡ್ ಸೂಪರ್ ಅಚೀವರ್ ಅವಾರ್ಡ್ ಅವರಿಂದ ಸೆಲೆಕ್ಟ್ ಆಗಿರೋದು ಇನ್ನೂ ಖುಷಿ ಆಯಿತು ನನಗೆ ಅದು.
ಡೆಫಿನೆಟಾಗಿ DMA it's not a small organisation ಅದು. ಜೊತೆಗೆ ಸಾಕಷ್ಟು ಇದೆ, ಹೇಳ್ತಾ ಹೋದರೆ ಬಹುಶಃ ಒಂದು ತಿಂಗಳು ಆಗೋದ್ರು ಮುಗಿಯದೇ ಇರೋಷ್ಟು. ಸೊ ಪ್ರಶಸ್ತಿಗಳಿರೋದಕ್ಕೆ ಏನಾದ್ರು ಹೊಸ ಮನೆ ಮಾಡೋ ಒಂದು ಇದೇನಾದ್ರು ಉಂಟಾ, ಪ್ಲ್ಯಾನ್ ಏನಾದ್ರು ಇದೆಯಾ? ಯಾಕೆಂದ್ರೆ ಎಲ್ಲಿ ನೋಡಿದ್ರು ಪ್ರಶಸ್ತಿಗಳೇ ಕಾಣಿಸ್ತಾ ಇದೆ.
ಪಾಪ ಅಲ್ಲ, ಪ್ರಶಸ್ತಿ ಕೊಡುವವರದ್ದು ಪ್ರೀತಿ ಅಭಿಮಾನ ಅಂತ ಹೇಳ್ಬೋದು. ಅವರ ಒಂದು ಪ್ರೀತಿ ಅಭಿಮಾನದಿಂದ ನಮ್ಮನ್ನು ಗುರುತಿಸ್ತಾರೆ. ಹಾಗೆ ಒಂದು ಮಟ್ಟಿಗೆ ಅದು ಈ ಗುರುತು ಏನಿದೆ ಅದು ಸ್ವಲ್ಪ ಇಮ್ಯುನಿಟಿ ಬೂಸ್ಟರ್ ಅಂತೀವಲ್ಲ, ಅದು ಕಾರ್ಯ ಮಾಡುತ್ತೆ.
100%, 100%.
ನಾವು ಇನ್ನೂ ಆ ಕೆಲಸ, ನಾವು ಮಾಡ್ತಾ ಇರೋ ಕೆಲಸ ಚೆನ್ನಾಗಿದೆ, ಅದರಲ್ಲಿ ಇನ್ನೂ ಮುಂದೆ ಸಾಗುವಷ್ಟಲಿಕ್ಕೆ ನಮಗೊಂದಷ್ಟು ಹುರಿದುಂಬಿಸುತ್ತೆ ಅದು.
ನಂಗೆ ಒಂದು ಖುಷಿ ಏನಾಗ್ತಿದೆ ಹೇಳಿದ್ರೆ, ಸಾಮಾನ್ಯ ಪ್ರಶಸ್ತಿಗಳನ್ನ ಪರ್ಚೇಸ್ ಮಾಡೋದು ಒಂದು ಕ್ಯಾಟಗರಿ, ಇನ್ನೊಂದು ಪ್ರಶಸ್ತಿನೇ ಅವ್ರನ್ನ ಹುಡ್ಕೊಂಡು ಬರೋದು ಇನ್ನೊಂದು ಕ್ಯಾಟಗರಿ ಬರುತ್ತೆ. ಸೊ ಇದೆಲ್ಲ ನಿಮ್ಮ ಅಚೀವ್ಮೆಂಟ್ ಬಗ್ಗೆ ನೋಡಿದಾಗ ಎರಡನೇ ಕ್ಯಾಟಗರಿ 100% ಸೇರ್ತೀರ, ಅವೇ ನಿಮ್ಮನ್ನು ಹುಡ್ಕೊಂಡು ಬಂದಿದೆ. ತುಂಬ ಖುಷಿ ಆಯಿತು. ಈ ಒಂದು ಭಾನುವಾರ ತುಂಬ ಖುಷಿಯಾಗಿ ಕಳೆಯೋದಕ್ಕೆ ಅವಕಾಶ ಆಯಿತು, ಒಳ್ಳೆ ಮಾತುಗಳು ಬಂತು, ಸಾಕಷ್ಟು ಖುಷಿ ಆಯಿತು.
Thank you very much. ನಿಮ್ಮಿಂದ ನನಗೂ ಒಂದಷ್ಟು ಖುಷಿ ಸಿಕ್ತು. ಹಾಗೆ ಇಷ್ಟು ಅಲ್ಲಿಂದ ನೀವು ಬಂದು ನನ್ನ ಬೆನ್ನು ತಟ್ಟಿ ಇಷ್ಟು ಹುರಿದುಂಬಿಸಿ ಮಾತಾಡಿದ್ದೀರಾ, ನಿಮಗೆ thanks ಹೇಳಬೇಕು actually ನಾನು.
So nice of you. Balusmiles YouTube channel ಕಡೆಯಿಂದ ಧನ್ಯವಾದಗಳು.
My pleasure.
ನಿಮ್ಮ ಎಲ್ಲ ಕೆಲಸಗಳನ್ನ ಬದಿಗಿಟ್ಟು ನಿಮ್ಮ ಕಚೇರಿನಲ್ಲಿ ರೆಕಾರ್ಡ್ ಮಾಡೋದಕ್ಕೆ ಅವಕಾಶ ಕೊಟ್ಟು ತುಂಬ ತುಂಬ ಖುಷಿಯಾಗಿ ನಾವು ಇವತ್ತು ರೆಕಾರ್ಡ್ ಮಾಡೋದಕ್ಕೆ ಅವಕಾಶ.
Thank you, thank you so much.
Thank you.
Thank you, thank you very much.